ಹಾಯ್, ಹಲೋ, ನಮಸ್ತೆ. Welcome back to Golden Moments with Ramitha YouTube channel. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರೋ ಹಾಗೆ ಇದು ಭೀಮನ ಅಮಾವಾಸ್ಯೆ ಪೂಜೆಯ ವ್ಲಾಗ್. ಪ್ರತಿ ವರ್ಷವೂ ಭೀಮನ ಅಮಾವಾಸ್ಯೆ ಪೂಜೆ ಮಾಡ್ತಾ ಇದ್ದೆ. ಅಂದರೆ ಅದನ್ನು ಕ್ಯಾಪ್ಚರ್ ಮಾಡ್ತಿರ್ಲಿಲ್ಲ, ಅಂದರೆ ರೆಕಾರ್ಡ್ ಮಾಡ್ತಾ ಇರಲಿಲ್ಲ ವಿಡಿಯೋ ಥರ. ಈ ವರ್ಷ ರೆಕಾರ್ಡ್ ಮಾಡೋಣ, ಕ್ಯಾಪ್ಚರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ವಿಡಿಯೋ ಫೋಟೋಸ್ ಇದ್ದರೆ ಒಂದು ಸ್ಪೆಷಲ್ ಮೆಮೊರಿಯಾಗಿ ಉಳ್ಕೊಳ್ಳುತ್ತಲ್ವಾ? ಸೊ ಆ್ಯಕ್ಚುಲಿ ಅವತ್ತು ವೀಕ್ ಡೇ ಆಗಿದ್ದರಿಂದ ನನ್ನ ಹಸ್ಬೆಂಡ್ ಆಫೀಸ್ ಹೋಗಿದ್ರು. ಯೂಶ್ವಲಿ ಸೆವೆನ್ ಸೆವೆನ್ ಫಿಫ್ಟೀನ್ ಹಾಗೆಲ್ಲ ಮನೆಗೆ ಬರ್ತಾರೆ. ಸೊ ಅವ್ರಿಗೆ ಒಂದು ಸರ್ಪ್ರೈಸಿಂಗ್ ಆಗಿರಲಿ ಅಂತ ನಾನು ಪೂಜೆ ಬಗ್ಗೆ ಅವ್ರ ಹತ್ರ ಏನೂ ಡಿಸ್ಕಸ್ ಮಾಡಿರಲಿಲ್ಲ, ಏನೂ ಹೇಳಿರಲಿಲ್ಲ. ನಾನು ನಿಧಾನವಾಗಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ ಈವ್ನಿಂಗು, ಮತ್ತು ಸ್ಯಾರಿ ಹಾಕ್ಕೊಂಡು ನೀಟಾಗಿ ರೆಡಿಯಾಗಿ. ಇನ್ನು ನನ್ನ ಮಗಳು ಗೊತ್ತಲ್ಲ, ನಾನು ಸ್ಯಾರಿ ಹಾಕ್ಕೊಂಡಿದ್ದು ನೋಡಿ ಅವಳು ಕೂಡ ನನಗೂ ಹೊಸ ಫ್ರಾಕ್ ಹಾಕು, ರೆಡಿ ಮಾಡು, ಆ ಥರ ಎಲ್ಲ ಹಠ ಮಾಡ್ತಿದ್ಲು. ಸೊ ಅವಳನ್ನು ನೀಟಾಗಿ ಚೆನ್ನಾಗಿ ಹೊಸ ಡ್ರೆಸ್ ಹಾಕಿ ರೆಡಿ ಮಾಡಿಸಿ ನಾನು ರೆಡಿಯಾಗಿ ಹಸ್ಬೆಂಡ್ಗೋಸ್ಕರ ವೇಟ್ ಮಾಡ್ತಾಯಿದ್ವಿ. ನೆಕ್ಸ್ಟು ಹಸ್ಬೆಂಡ್ ಆಫೀಸಿಂದ ಬಂದರು. ಸೊ ಡೋರ್ ಓಪನ್ ಮಾಡಿದ ಕೂಡಲೇ ಶಾಕಿಂಗ್ ಅವ್ರಿಗಂತೂ ನಮ್ಮನ್ನ ನೋಡಿ ಈ ಥರ ರೆಡಿ ಆಗಿರೋದನ್ನ. ಮಗಳು ಕೂಡ ಅಪ್ಪ ಸರ್ಪ್ರೈಸ್, ಅಪ್ಪ ಸರ್ಪ್ರೈಸ್ ಅಂತ ಫುಲ್ಲು ಕಿರ್ಚಾಡ್ತಾ ಇದ್ಲು. ಸೊ ಅವ್ರಿಗೆ ಒಂದು ಸೆಕೆಂಡ್ ಶಾಕ್ ಆಯಿತು. ನಾವೆಲ್ಲಾದರೂ ಆಚೆ ಹೋಗ್ತಿದ್ದೀವ ಅಥವಾ ಏನಾದ್ರು ಫಂಕ್ಷನ್ ಇದೆಯಾ, ಯಾವುದಾದ್ರೂ ಮದುವೆಗೆ ಹೋಗ್ತಾ ಇದ್ದೀವಾ, ಏನಕ್ಕೆ ಹಿಂಗೆ ರೆಡಿ ಆಗಿದ್ದೀರಾ ಇಬ್ಬರು ಅಂತ ಕೇಳಿದ್ರು. ನನಗೆ ಈ ಥರ ಎಲ್ಲ ತುಂಬ ಇಷ್ಟ ಆಗುತ್ತೆ. ಒಂದು ಚಿಕ್ಕ ಚಿಕ್ಕ ಮೂಮೆಂಟ್ಸ್ನು ನಾವು ಸೆಲೆಬ್ರೇಟ್ ಮಾಡಬೇಕು, ಖುಷಿ ಖುಷಿಯಾಗಿರಬೇಕು. ನೆಕ್ಸ್ಟ್ ಅವ್ರಿಗೆ ಹೇಳ್ದೆ, ಇಲ್ಲ ಏನೂ ಫಂಕ್ಷನ್ ಇಲ್ಲ, ಭೀಮನ ಅಮಾವಾಸ್ಯೆ ಪೂಜೆಗೆ ನಾನೆಲ್ಲ ಈ ಥರ ರೆಡಿ ಮಾಡ್ಕೊಂಡಿರೋದು, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಫ್ರೆಶ್ ಅಪ್ ಆಗಿ ಬನ್ನಿ ಅಂತ ಹೇಳಿದೆ. ಆಮೇಲೆ ರೆಡಿಯಾಗಿ ಬಂದರು. ಪೂಜೆನೂ ಎಲ್ಲ ತುಂಬ ಚೆನ್ನಾಗಾಯಿತು. ಮನಸ್ಸಿಗೊಂಥರ ಖುಷಿ, ನೆಮ್ಮದಿ, ಸಮಾಧಾನ ಅಂತ ಅನಿಸ್ತು. ಕಂಪ್ಲೀಟ್ ಆಯಿತು. ಒಬ್ರಿಗೊಬ್ರು ಸ್ವೀಟ್ ತಿನ್ನಿಸ್ಕೊಂಡು ಪೂಜೆನ ಎಂಡ್ ಮಾಡಿದ್ವಿ. ನಮ್ಮ ಮದುವೆ ಆಗಿ ಆಲ್ಮೋಸ್ಟ್ ಸಿಕ್ಸ್ ಇಯರ್ಸ್ ಆಗಕ್ಕೆ ಬಂತು. ಒಂದೆರಡು ರಿಲೇಷನ್ಶಿಪ್ ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಏನೇ ಪ್ರಾಬ್ಲಮ್ಸ್ ನಮ್ಮ ಲೈಫಲ್ಲಿ ಬಂದಾಗ್ಲೂ it's always us versus problem ಅಂತ ನಾವು ನೋಡ್ತೀವಿ. ಯಾವತ್ತೂ you versus me ಥರ ನೋಡಿದ್ರೆ ಸುಮ್ಮನೆ ನಮ್ಮಿಬ್ರು ನಡುವೆನೇ ಜಗಳ ಕಿತ್ತಾಟಗಳಾಗುತ್ತೆ. ಸೊ ಯಾವತ್ತೂ it's us versus problem, ನಾವಿಬ್ಬರು ಒಂದು ಕಡೆ, ಪ್ರಾಬ್ಲಮ್ ಇನ್ನೊಂದು ಕಡೆ. ಸೊ ಅದಾವಾಗ ಈಸಿಯಾಗಿ ನಾವಿಬ್ಬರು ಕುತ್ಕೊಂಡು ಯೋಚನೆ ಮಾಡಿ ಮಾತಾಡಿಕೊಂಡು ಮಾಡಿದಾಗ ಪ್ರಾಬ್ಲಮ್ ಈಸಿಯಾಗಿ ಸಾಲ್ವ್ ಆಗೋಗುತ್ತೆ. ಇನ್ನೊಂದು ಟಿಪ್ ಏನಂದರೆ, ನಾವು ಯಾರ ಮುಂದೆನೂ, ರಿಲೇಟಿವ್ಸ್ ಮುಂದೆ ಆಗಲಿ ಯಾರ ಮುಂದೆನೂ ಒಬ್ರನ್ನೊಬ್ರು ಬಿಟ್ಕೊಡ್ಬಾರ್ದು. ಯಾವತ್ತೂ ಒಬ್ರಿಗೋಸ್ಕರ ಇನ್ನೊಬ್ಬರು ಸ್ಟ್ಯಾಂಡ್ ತಗೋಬೇಕು.
ಈ ವಿಷಯದಲ್ಲಿ ನಾನು ಫಾರ್ ಎವರ್ ಗ್ರೇಟ್ಫುಲ್ ದೇವರಿಗೆ ಮತ್ತು ನಮ್ಮ ಪೇರೆಂಟ್ಸ್ಗೆ. ನನ್ನ ಹಸ್ಬೆಂಡ್ ನನಗೆ ಏನೇ ಮಾಡ್ತೀನಿ ಅಂದ್ರೂ ತುಂಬಾ ಸಪೋರ್ಟ್ ಮಾಡ್ತಾರೆ, ಮೋಟಿವೇಟ್ ಮಾಡ್ತಾರೆ. ಇಲ್ಲ, ನಿನ್ನ ಕೈಲಾಗುತ್ತೆ, ಮಾಡು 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 ಅಂತ ತುಂಬ ಮೋಟಿವೇಟ್ ಮಾಡ್ತಾರೆ. ನನಗೆ ಗ್ರೇಟೆಸ್ಟ್ ಸೆನ್ ಸ್ಟ್ರೆಂತ್ ಮತ್ತು ಸಪೋರ್ಟ್ ಅಂತ ಹೇಳ್ಬೋದು. ಆಮೇಲೆ ತುಂಬ ಕಾಳಜಿ ಮಾಡ್ತಾರೆ, ಕೇರ್ ಮಾಡ್ತಾರೆ, ಒಂಥರ ಪ್ರಿನ್ಸಸ್ ಥರ ಟ್ರೀಟ್ ಮಾಡ್ತಾರೆ. ಒಂದು ಚಿಕ್ಕ ಚಿಕ್ಕ ವಿಷಯದಲ್ಲೂ ತುಂಬ ಕೇರ್ ಮಾಡ್ತಾರೆ. ಅಂದರೆ ನೀನು ಕಂಫರ್ಟಬಲಾಗಿ ಕೂತಿದ್ಯಾ ಈಗ, ಸೀಟ್ ಕಂಫರ್ಟಬಲ್ ಇದೆಯಾ, ಅಥವಾ ಊಟ ಎಲ್ಲ ಸಫಿಷಿಯೆಂಟ್ ಆಯಿತಾ, ಈ ರೀತಿ ಚಿಕ್ಕ ಪುಟ್ಟದನ್ನು ನೋಟಿಸ್ ಮಾಡ್ತಾರೆ. ಸೊ ಈ ವಿಡಿಯೋ ಮೂಲಕ ಅವರಿಗೊಂದು ಬಿಗ್ thank you. ನೋಡಿದ್ರಲ್ಲ ನಾವು ನಮ್ಮ ಮನೆಯಲ್ಲಿ ಯಾವ ರೀತಿ ಭೀಮನ ಅಮಾವಾಸ್ಯೆ ಪೂಜೆ ಮಾಡಿದ್ವಿ ಅಂತ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಕ್ರಿಯೇಟಿವ್ ವ್ಲಾಗ್ ಜೊತೆ ಆದಷ್ಟು ಬೇಗ ಸಿಗ್ತೀನಿ. Lots of love. Keep watching Golden Moments with Ramitha YouTube channel. Like, share and subscribe.
ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಇನ್ನು ಎಂದು.
ಹೋ, ಎಂಥ ಮಾತಾಡಿದೆ ಇಂದು ನೀ, ಎಂಥ ಮಾತಾಡಿದೆ, ನನ್ನ ಮನಸ್ಸಿನ ಭಾವನೆ ನೀನೇ ಹೇಳಿದೆ. ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು.